ನೋಡಿ, ಇವಾಗ ಹೀಗೆ ಇನ್ನೇನು ಕುದಿ ಬರ್ತಿದೆ ಅಂದಾಗ ಇದನ್ನು ಆಫ್ ಮಾಡಿಬಿಡಬೇಕು. ಭಾರಿ ಕುದಿಸೋಂಥದ್ದೇನಿಲ್ಲ ಇದು. ಮತ್ತು ಇದು ಉಳಿದ್ರೂ ಕೂಡ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾರನೇ ದಿನ ಉಪಯೋಗಿಸ್ಬೋದು, ಅಥವಾ ರಾತ್ರಿ ಇಡೀ ಇಟ್ಟರೂ ಏನು ಹಾಳಾಗಂಥದ್ದಲ್ಲ ಇದು. ಯಾಕಂದರೆ ಇದು ಶೇಂಗಾ ಹಾಲು ಖರ್ಜೂರ ಆಗಿರೋದ್ರಿಂದ ಹಾಳಾಗಲ್ಲ. ಬರೀ ಹಾಲಲ್ಲಿ ಮಾಡಿ ನಾವೇನಾದರೂ ಇಟ್ಟರೆ ರಾತ್ರಿ ಫ್ರಿಜ್ಜಲ್ಲಿ ಇಡದೆ ಮೇಲೆ ಇಟ್ಬಿಟ್ರೆ ಹಾಳಾಗೋ ಇದಿರುತ್ತೆ. ನೋಡಿ, ಈ ಥರ ಗಟ್ಟಿ ಇಷ್ಟು ಚೆನ್ನಾಗಿ ಬಂತು. ಈಗ ಇದನ್ನು ನಾವು ಲೋಟಕ್ಕೆ ಹಾಕಿ ಯಾರು ಎಷ್ಟು ಕುಡಿತೀರಾ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನಾನು ನಿಮ್ಮ ಮುಂದೆ ತೋರಿಸ್ತಿರುವಂಥ ಒಂದು ವಿಡಿಯೋ ಅಂದರೆ, ಈ ಒಂದು ಚಳಿಗಾಲಕ್ಕೆ ಬಹಳ ಒಂದೊಂದು ಸಲ ಚಳಿ ಹೆಚ್ಚಿತು ಅಂದರೆ ಕಾಫಿ ಟೀ ಬಿಟ್ಟು ಇನ್ನೇನಾದರೂ ಒಳ್ಳೆ ಒಂದು ಡ್ರಿಂಕು, ಯಾವುದು ಒಂದು ಸಿಹಿದು ಒಂದು ಪಾನೀಯ ಕುಡಿಯೋಣ ಅನಿಸುತ್ತೆ. ಆಗಾಗ ನಾವು ಇಂಥ ಒಂದು ಲಿಕ್ವಿಡ್ ಮನೇಲಿ ಏನೇ ವಸ್ತು ಇದೆಯೋ ಅದನ್ನು ಸೇರಿಸಿ ಮಾಡೋಂಥದ್ದು. ನಾನು ಇವತ್ತು ಶೇಂಗಾ ಬೀಜ, ಹಸಿ ಕಡಲೆಕಾಯಿದು ಒಂದಿಷ್ಟು ಬೀಜನ ಬಿಡಿಸಿಟ್ಕೊಂಡಿದ್ದೀನಿ. ಹೀಗೆ ಹಸಿ ಕಡಲೆಕಾಯಲ್ಲಿ ಎಷ್ಟು ಸತ್ವ ಇರುತ್ತೆ ಅಂದರೆ, ಇದ್ರ ಹಾಲಂತೂ ಅಷ್ಟು ರುಚಿಯಾಗಿರುತ್ತೆ. ಇದ್ರದ್ದು ಹಸಿ ಕಡಲೆಕಾಯಿ ಹಾಲು ತೆಕ್ಕೊಂಡು ಅದನ್ನು ನಾವು ಪಾಯಸಕ್ಕೆ ಹಾಕ್ಕೊಳ್ಳೋಂಥದ್ದು, ಮತ್ತು ಒಂದೊಂದ್ಸಲಿ ಕಾಫಿ ಟೀ ಕೂಡ ನಾವು ಇದನ್ನು ಹಾಕ್ಕೊಬೋದು. ನಾನಾ ರೀತಿಯಲ್ಲೇ ಇದನ್ನು ಉಪಯೋಗ, ಪಲ್ಯಕ್ಕೆಲ್ಲ ಹಾಕ್ತೀವಿ, ಕೋಸಂಬರಿ ಏನೇನೋ ಹಾಕ್ತಿರ್ತೀವಿ. ಆದರೆ ಈಗ ನಾನು ತೋರಿಸೋಂಥ ಈ ಖರ್ಜೂರದೊಂದಿಗೆ ಈ ಹಸಿ ಶೇಂಗಾ ಬೀಜವನ್ನು ಹಾಕಿ ಮಾಡೋಂಥ ಒಂದು ಬಿಸಿ ಪಾನೀಯ ನೀವು ಒಂದು ಸಲ ಮಾಡಿಕೊಡಿದ್ರೆ ನಾವು ಇದಿದ್ದಾಗೆಲ್ಲ ಅವಾಗವಾಗ ಮಾಡಿಕುಡಿಯೋಣ ಅನ್ನಿಸ್ತಿರುತ್ತೆ. ಮತ್ತು ತುಂಬ ಪೌಷ್ಟಿಕವಾದ ಪೌಷ್ಟಿಕಾಂಶಗಳನ್ನು, ಪೋಷಕಾಂಶಗಳನ್ನು ಹೊಂದಿರುವಂಥದ್ದು. ಈಗ ನಾನು ಒಂದು ಇಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು, ಈಗ ನಾನೊಂದು 3 ಲೋಟ ಅಥವಾ 4 ಲೋಟ ಮಾಡ್ತೀನಿ. ಅದಕ್ಕಾಗಷ್ಟು ನಾನು ಶೇಂಗಾ ಬೀಜ ಇದನ್ನು ಬಿಡಿಸಿ ಈಗ ತೊಳೆಯ ಹೀಗೆ ಅದು ಮೇಲೊಂದು ಚೂರು ಮಣ್ಣಿಂದೆಲ್ಲ ತಾಗಿರುತ್ತಲ್ಲ, ನೀಟಾಗಿ ತೊಳ್ಕೊಂಡ್ರಾಯ್ತು. ಮತ್ತು ಇದು ಕ್ಲೀನ್ಡ್, ವೆಲ್ ಕ್ಲೀನ್ಡ್ ಖರ್ಜೂರ. ಈ ಥರ ಪ್ಯಾಕೆಟಲ್ಲೇ ಬರುತ್ತೆ ಖರ್ಜೂರ. ಇದು ಅರ್ಧ ಅರ್ಧ kg packet. ನಾನು ಅದಕ್ಕೆ ಇದಕ್ಕೆಲ್ಲ ಹೀಗೆ ಎಲ್ಲ ಮಾಡ್ತಾ ಇರ್ತೀನಲ್ಲ, ಖಾಲಿ ಆಗ್ತಾ ಇರುತ್ತೆ. ಒಂದು 2-3 ತಿಂಗಳಿಗೆ ಒಂದ್ಸಲಿ ಒಂದು ತಂದ್ಕೊಂಡ್ರೆ ಸಾಕು. ಇನ್ನೂ ಇದೊಂದಿಷ್ಟು ಬೇಯಿಸಿಟ್ಟಿದ್ದೀನಿ. ಇನ್ನು ಸ್ವಲ್ಪ ಹಸಿದು ಹಾಗೆ ತಿನ್ನೋಕ್ಕಾಗುತ್ತೆ. ಯಾವ್ದಾದ್ರು ರೀತಿಯಲ್ಲೇ ದಿನ ಸೇವನೆ ಮಾಡಿದ್ರೆ ಒಳ್ಳೆಯದಲ್ವ. ಹಾಗೆ ಇದ್ರ ಜೊತೆಗೆ ಒಂದು 4 ಏಲಕ್ಕಿ, ಒಂದೆರಡು ಲವಂಗ ಹಾಕ್ಕೊಂಡಿದ್ದೀನಿ ಫ್ರಾಗ್ರೆನ್ಸಿಗೆ.
ಈಗ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಇದನ್ನು ರುಬ್ಕೊಂಡು, ಇದು ಬೀಜ ಏನಿಲ್ಲ, ಇದು ಬೀಜ ಎಲ್ಲ ತೆಗ್ದಿರೋಂಥ ಒಳ್ಳೆ ಕ್ಲೀನ್ಡ್ ಇದು. ನಾವು ಎಷ್ಟು ಹಾಗೆ ತಿಂತಿರ್ತೀವಲ್ಲ, ಒಂದು ಕಸ ಸಹಿತ ಇಲ್ದಿದ್ದ ಹಾಗೆ ಕ್ಲೀನ್ಡ್ ಪ್ಯಾಕ್ ಇರುತ್ತದು. ಹಾಗಾಗಿ ಇದು ರುಬ್ಕೊಂಡು ಇದ್ರ ಜೊತೆ ಇದನ್ನು ಸೇರಿಸಿ ರುಬ್ಬಿ, ಏಲಕ್ಕಿನೂ ಹಾಕ್ಕೊಂಡು ರುಬ್ಬಿ. ಇದು ನಮಗೆ ಎಷ್ಟು ಮಂದ ಬೇಕು, ಎಷ್ಟು ಗಟ್ಟಿ ಬೇಕು, ಮತ್ತಿನ್ನೇನು ಹಾಕೋದು ಬೇಡ. ಇದು ತುಂಬ ಸಿಹಿ ಅಂದರೆ ಅಷ್ಟು ಸ್ವೀಟ್ ಇದೆ ಇದಕ್ಕೆ. ಇದೇ ಸಾಕು, ಮತ್ತಾವ ಸಕ್ಕರೆ ಬೆಲ್ಲ ಏನೂ ಆ್ಯಡ್ ಮಾಡೋದು ಬೇಡ. ಈಗ ನೋಡೋಣ ಅಲ್ವಾ, ಹಸಿ ಶೇಂಗಾ ಹಾಗೂ ಖರ್ಜೂರ ಸೇರಿಸಿಬಿಟ್ಟು ಮಾಡೋಂಥ ಬಿಸಿ ಒಂದು ಪಾನೀಯನ. ನೋಡಿ, ಈ ಖರ್ಜೂರನ ಸ್ವಲ್ಪ ಕಾದಾರಿದ ನೀರಲ್ಲೇ ನಾನು ಒಂದು ಸ್ವಲ್ಪ ಕಾದಾರಿದ ನೀರು ಹಾಕಿಟ್ಕೊಂಡಿದ್ದೀನಿ. ಯಾಕಂದರೆ ಇದು ರುಬ್ತಿದ್ದಂಗೆ ಅದ್ರ ಜೊತೆ ಇದು ಹಾಕ್ಬೇಕಾದ್ರೆ ಈ ಸ್ವಲ್ಪ ನೀರು ಹಾಕ್ಕೊಬೇಕಾಗುತ್ತೆ. ಬರೀ ಇದೆರಡೇ ಆದರೆ ಗಟ್ಟಿ ಆಗುತ್ತೆ ಅಂತ ಹೇಳಿ. ಈಗ ಇದೆರಡನ್ನ ನಾನು ರುಬ್ಬಿಟ್ಟು ಇನ್ನೇನಿಲ್ಲ, ಇದಕ್ಕೆ ಏಲಕ್ಕಿ ಇದು ಹಾಕಿದ್ದೀನಿ. ಏನು ಬಿಸಿ ಮಾಡ್ಕೊಳ್ಳೋದು ಅಷ್ಟೇ, ತುಂಬ ಕುದಿಸ್ಬಾರ್ದು. ಕಾದಾರಿದ ನೀರು ಹಾಕೋದ್ರಿಂದ ಅದು ಬಿಸಿ ಮಾಡಿದ್ರೆ ಸಾಕು. ನೋಡಿ, ನಾನು ಸಣ್ಣ ಜಾರ ಸ್ವಲ್ಪ ದೊಡ್ಡ ಜಾರಿಗೆ ಹಾಕಿದೆ, ಯಾಕಂದರೆ ಇದು ತುಂಬ ಒದಗುತ್ತೆ. ಇಷ್ಟೊಂದು ಆಯಿತು, ಇಷ್ಟು ಚೆನ್ನಾಗಿ ಇದು ಒಂಥರ ಹಾಗೆ ತಿಂದ್ರೂ ಇದನ್ನು ನಾವು ಒಂದು ಬಟ್ಟೆಗೆ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಆದರೆ ಬಿಸಿ ಬಿಸಿ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ನೀರು ಆ್ಯಡ್ ಮಾಡ್ಕೋತೀನಿ. ಈಗ ಇದಕ್ಕೆ ಮತ್ತೆ ನಾವು ಹಾಲು ಎಲ್ಲ ಹಾಕೋದು ಬೇಡ, ಯಾಕಂದರೆ ಕಡಲೆ ಬೀಜ ಶೇಂಗಾ ಬೀಜದಲ್ಲೇ ತುಂಬ ಹಾಲಿಂದು ಸತ್ವ ಇರೋದ್ರಿಂದ ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಕಾದಾರಿದ ನೀರು ಅಥವಾ ಫಿಲ್ಟ್ರ್ ನೀರು ಹಾಕ್ಕೊಂಡ್ರೆ ಇನ್ನೇನು ಒಂದು ಕುದಿ ಬರೋಷ್ಟೊತ್ತಿಗೆ ಅದು ಇಳಿಸ್ಕೊಂಡ್ರೆ ಸಾಕು. ಒಂದು ಹಸಿ ಶೇಂಗಾ ಹಾಗೂ ಖರ್ಜೂರದ ಒಂದು ಮಿಲ್ಕ್ ಶೇಕ್ ಥರನೂ ಆಗುತ್ತೆ, ಮತ್ತು ಬಿಸಿ ಪಾನೀಯ ಕೂಡ ಆಗುತ್ತೆ. ಸಿಹಿ ಅಂತೂ ಇದು ಅಷ್ಟು ಸಿಹಿ ಇದೆ. ಆಮೇಲೆ ಇನ್ನೂ ಇದನ್ನು ಸ್ವಲ್ಪ ತೆಳ್ಳಗೆ ಮಾಡಿ ಜಾಸ್ತಿ ಮಾಡಬೇಕು ಅಂದರೆ, ಮಕ್ಕಳೆಲ್ಲ ಮನೇಲಿ ಸ್ವಲ್ಪ ಸಿಹಿ ಜಾಸ್ತಿ ಕುಡಿತಾರೆ ಅಂದರೆ ನಾವು ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೋಬೋದು ಅದಕ್ಕೆ. ಈಗ ಇದನ್ನು ಹೇಗೆ ಎಲ್ಲ ಸೇರಿಸ್ಬಿಟ್ಟು ಕುದಿಸೋದು ಅಂತ ನೋಡೋಣ, ಎಷ್ಟು ಲೋಟ ಆಗುತ್ತೆ ಅಂತ ನೋಡೋಣ ಇದರಲ್ಲೇ. ನೋಡಿ ವೀಕ್ಷಕರೇ, ಇಷ್ಟು ಒಂದು ಆಯಿತು. ಈಗ ಇದು ನಾವು ತೊಳೆದಿದ್ದು ನೀರೆಲ್ಲ ಹಾಕಿ ಇಷ್ಟು ಗಟ್ಟಿ ಇರಲಿ ಇದು. ಇದು ಸುಮಾರು ಒಂದು 4 ಲೋಟ ಅಂತೂ ಆಗುತ್ತೆ ದೊಡ್ಡ ಲೋಟದಲ್ಲೇ. ಇನ್ನೂ ಸ್ವಲ್ಪ ಬೇಕಾದ್ರೆ ನೀರು ಹಾಕ್ಕೋಬೇಕು, ಸಿಹಿ ಹಾಕ್ಕೋಬೇಕು ಅಂದರೆ ಇದು ನೀರು ಹಾಕಿದ್ಮೇಲೆ ಏನಾಗುತ್ತೆ, ಸ್ವಲ್ಪ ಸಿಹಿ ಕಡಿಮೆ ಆಗುತ್ತೆ. ಆವಾಗ ಈ ಥರ ಒಂದು ನೀರು ಬೆಲ್ಲ ಇರುತ್ತೆ ನೋಡಿ, ಅದನ್ನು ಸೇರಿಸ್ಕೊಬೋದು, ಇಲ್ಲ ಸಕ್ಕರೆ ಸೇರಿಸ್ಕೊಬೋದು. ನಾನಿವಾಗ ಸ್ವಲ್ಪ ಮೊದಲು ಏನು ಅಂದ್ಕೊಂಡೆ, ಇದೇ ಸಿಹಿ ಸಾಕು ಅಂದ್ಕೊಂಡೆ. ಈಗ ಇದನ್ನು 4-5 ಲೋಟ ಆಗೋದ್ರಿಂದ ಇದಕ್ಕೆ ಸ್ವಲ್ಪ ನಾನು ಇದು ಸೇರಿಸ್ತೀನಿ. ಏನು ನಮ್ಮದೊಂದು ಸ್ವಲ್ಪ ನೀರು ಬೆಲ್ಲ, ಅಂಟದ ಬೆಲ್ಲ, ಅಂಟು ಬೆಲ್ಲ ಥರ ಇರುತ್ತೆ, 2-3 ಥರ ಬೆಲ್ಲ ಇರುತ್ತಲ್ಲ, ನಾವು ಯಾವ್ದು ಬೇಕೋ ಅದು ಹಾಕ್ಕೋಬೋದು. ಈಗ ಇದನ್ನು ಬೇಸಿಗೆಲೆಲ್ಲ ಆದರೆ ಹಾಗೆ ಇದನ್ನು ಹಾಗೆ ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಒಂದು ಲೋಟ ಕುಡಿಬೋದು, ಆವಾಗ ಎಷ್ಟು ಹಿತ ಆಗುತ್ತೆ. ಈಗ ಚಳಿ ಇರೋದ್ರಿಂದ ನಾವು ಸ್ವಲ್ಪ ಸಂಜೆ ಹೊತ್ತು ಎಲ್ಲ ನೋಡಿ ಇಷ್ಟು ದಪ್ಪ ಬಂತು, ಇಷ್ಟು ದಪ್ಪ ಇರಲಿ, ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಇದನ್ನು ಒಂದಿಷ್ಟು ಕುಡಿಯೋಷ್ಟು ಬಿಸಿ, ಒಂದು ಹದವಾದ ಬಿಸಿಲೇ ನಾವು ಬಿಸಿ ಮಾಡಿಬಿಟ್ಟು ಎಲ್ಲ ದೊಡ್ಡ ದೊಡ್ಡ ಲೋಟದಲ್ಲಿ ಒಂದು 4-5 ಲೋಟ ಅಂತೂ ಆಗುತ್ತೆ. ಈಗ ಇದು ಬಿಸಿ ಮಾಡಿದ್ಮೇಲೆ ಹೇಗೆ ನಾನು ಸರ್ವ್ ಮಾಡೋಕ್ಕೆ ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನೋಡಿ ಪ್ರಿಯ ವೀಕ್ಷಕರೇ, ಇದು ಎಷ್ಟು ಚೆನ್ನಾಗಿ ಈ ಶೇಂಗಾ ಹಾಲು ಖರ್ಜೂರ ಸೇರಿಸ್ಬಿಟ್ಟು ಸ್ವಲ್ಪ ಮಂದನೇ ಆಗುತ್ತೆ ನೋಡಿ. ಅದು ಎಷ್ಟಾಯಿತು ನಾನು ತೋರಿಸಿದ್ದು ನಿಮಗೆ, ಏನು ನಾನು ಅಷ್ಟೇ ವಸ್ತು ತೋರಿಸಿದ್ದು, ನಾನು ಏನು ತೊಗೊಂಡಿದ್ದು ಅಷ್ಟರೊಳಗೆ ಇಷ್ಟಾಗಿದೆ. ಇದೊಂದು 6-7 ಲೋಟ ಅಂತೂ ಆಗುತ್ತೆ. ಒಬ್ರೊಬ್ಬರು 2 ಲೋಟ ಬೇಕಾದ್ರೆ ಕುಡಿಬೋದು, 1 ಲೋಟಕ್ಕೆ ಬೇಕಾದ್ರೆ ಕುಡಿಬೋದು. ಇದಕ್ಕೆ ಸ್ವಲ್ಪ ಬೆಲ್ಲ ಬೇರೆ ನಾನು ಸೇರಿಸಿದ್ರಿಂದ, ಆಮೇಲೆ ಏಲಕ್ಕಿ ಚೂರು ಲವಂಗ ಬೇರೆ ಹಾಕಿದ್ನಲ್ಲ.